ಆ ಸರ್ ಹೇಳಿ ಯಾವಾಗಿಂದ ಶುರು ಮಾಡಿರತ್ತಿದ್ದೀರಾ ನೀವು ಇದನ್ನ ಕೋವಿಡ್ ಇಂದನ ಕೋವಿಡ್ ಬಂದಾಗಿಂದ ಬಾಳೆಣ್ಣ ಹಾ ಮುಂಚೆ ಈ ಕೈ ಇಲ್ಲ ಕಾಲು ಇಲ್ಲ ಅಂತವರಿಗೆಲ್ಲ ರೂಪಾಯಿ ಕೊಡ್ಬಿಡ್ತಿದ್ದೀವಿ ಹಾ ಬಟ್ ಕೋವಿಡ್ ಶುರು ಆಯ್ತಲ್ಲ ಅವರ ಯಾರು ಸಿಗ್ಲಿಲ್ಲ ಹಾ ಅವಾಗಿಂದ ಹಾ ಕೋಟಿ ಗುಡಿ ಬದಲೋ ಹಾ ಫಸ್ಟ್ बिस्ಕತ್ ಹಾಕ್ತಿದ್ದೆ ಹಾ யாரೇ ಹೇಳಿದ್ರು बिस्ಕತ್ ಅಲ್ಲ ಹಾಕ್ಬೇಡಿ ಹೆಲ್ತಾಳ ಹಾಳಾಗುತ್ತೆ ಅಂದ್ರು ಕರೆಕ್ಟ್ ಅದಕ್ಕೆ ಬಾಳೆಣ್ಣ ಅಕ ಶುರು ಮಾಡಿದ್ರಿ ಸೂಪರ್ ಅಲ್ಲ ಏನು ಉದ್ದೇಶ ನಿಮ್ಮದು ಪರ್ಪಸ್ ಏನಿಲ್ಲ ಬಾ ಹಾ ಬಿಡಿತಿವಿ ಬಿಡಿ ಸಿಗ್ರೆಟ್ ಡ್ರಿಂಕ್ಸ್ ಏನು ಶೋಕ ಇಲ್ಲ ಬಿಟ್ ಖರ್ಚು ಮಾಡಲ್ಲ ಯುಕಾದ್ರು ಯೂಸ್ ಆಗ್ಲಿ ಅಂತ ಒಳ್ಳೆ ಗ್ರೇಟ್ ಗ್ರೇಟ್ ಯಾಕಂದ್ರೆ ದುಡ್ಡು ಬರೀ ಶನಿವಾರ ಸ್ಯಾಟರ್ಡೇ ಸಂಡೇ ಆದ್ರೆ ಮಾಲ್ ಹೋಗೋದೇ ಜೀವನ ಅಲ್ಲ ಹ ಹ ಹ ಸರ್ ನಿಮ್ಮ ಹೆಸರು ಹೆಸರು ಪ್ರೋಟೀನ್ ಪ್ರಭು ಅಂತ ಪ್ರೋಟೀನ್ ಪ್ರಭು ಓ ನೀವೆಲ್ಲ ಕೆಲಸ ಮಾಡೋದು ಪ್ರೋಟೀನ್ ಅದೇ జిమ్ ಮಾಡ್ತಾರಲ್ಲ ಬಾ ಸಪ್ಲಿಮೆಂಟ್ ಬರುತ್ತಲ್ಲ ಓಕೆ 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 ಅದಕ್ಕೆ ನನ್ನ ಹೆಸರು ಪ್ರೋಟೀನ್ ಪ್ರಭು ಗ್ರೇಟ್ ಗ್ರೇಟ್ ಅಮ್ಮ ನೋಡಿ ಫ್ರೆಂಡ್ಸ್ ಇದು ಒಂದು ತುಂಬ ತುಂಬ ದಿವಸದಿಂದ ನಾನು ಒಂದೂವರೆ ವರ್ಷದಿಂದ ನಾನು ಆಫೀಸ್ಗೆ ಹೋಗಬೇಕಾದ್ರೆ ಇದೊಂದು ರೈಲ್ವೆ ಕ್ರಾಸಿಂಗ್ ಹತ್ರ ಈ ವ್ಯಕ್ತಿನ ನಾನು ನೋಡ್ತಾ ಇದ್ದೀನಿ ಇವತ್ತು ನಂಗೆ ಸಮಯ ಸಿಕ್ತು ಇವ್ರನ್ನ ಇಂಟ್ರಿ ಮಾಡೋದಕ್ಕೆ ಮಾತಾಡ್ತಿದ್ದೆ ನೋಡಿ ಯಾವುದೇ ಒಂದು ಉದ್ದೇಶ ಇಲ್ಲದೇ ಈ ಒಂದು ಪ್ರಾಣಿಗಳಿಗೆ ಈ ಒಂದು ಮೂಕ ಪ್ರಾಣಿಗಳಿಗೆ ಒಂದು ಸರ್ವಿಸ್ ಇದ್ದಾರೆ ನಿಜವಾಗ್ಲೂ ಇದೊಂದು ಒಂದು ಮೈ ರೋಮಾಂಚನ ಆದಂಥ ಒಂದು ವಿಷಯ ನಾನು ಒಂದೂವರೆ ವರ್ಷದಿಂದ ನಾನು ಯಾರು ಇವರು ಹೆಂಗೆ ಇದು ಸಾಧ್ಯ ಇದು ಒಬ್ಬ ಮನುಷ್ಯಂಗೆ ನಾವು ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಕೇಳಿದರೆ ಏನಾದರೂ ಒಂದು ಸಣ್ಣ ವಿಚಾರಕ್ಕೆ ಒಂದು ಹತ್ತು ರೂಪಾಯಿ ಕೊಡಕ್ಕೆ ಯೋಚನೆ ಮಾಡೋಂಥ ಟೈಮಲ್ಲಿ ಈ ವ್ಯಕ್ತಿ ಎಷ್ಟಾದರೂ ರೇಟ್ ಇರಲಿ ಬಾಳೆಹಣ್ಣು ಇದನ್ನು ಏಕ ಪ್ರಕಾರ ನಾನು ಕೆಂಗೇರಿ ಆಫೀಸ್ಗೆ ಹೋಗ್ಬೇಕಾದ್ರೆ ಒಂದೂವರೆ ವರ್ಷದಿಂದ ಈ ವ್ಯಕ್ತಿನ ನೋಡ್ತಾ ಇದ್ದೀನಿ ಇದನ್ನು ಆದಷ್ಟು ಖುಷಿ ವಿಚಾರ ಯಾರಿಗಾರ ಬೇಕಿದ್ರೆ ಹಂಚಿ ಬಟ್ ಇದರಲ್ಲಿ ಸಾಕಷ್ಟು ಒಂದು ಕಲಿಯೋ ಒಂದು ವಿಷಯ ಇದೆ ಎಲ್ಲ ಕಲಿಬೋದು ಇದರಿಂದ ನೋಡಿ ಆ ಪ್ರಾಣಿಗಳು ನಿಜವಾಗ್ಲೂ ಖುಷಿಯಾಗುತ್ತೆ ಇಂಥವರಿಂದ ನಾಲ್ಕು ನಾಲ್ಕು ಜನಕ್ಕೆ ಪ್ರೇರಣೆ ಆಗಲಿ ಅಂತ ಈ ವಿಡಿಯೋ ಮಾಡ್ತಾ ಇರೋದು ನಂದು ಯಾವುದೇ ಇಲ್ಲ ನಾನು ಯಾವುದು ಅಲ್ಲ ನಾನು ಇದನ್ನೆಲ್ಲೂ ಮನೆಗೋಸ್ಕರ ಮಾಡ್ತಾಯಿಲ್ಲ ರಿಯಲಿ ಇನ್ಸ್ಪೈರಿಂಗ್ ರೋಮಾಂಚನ ಬಾಸ್ ಥ್ಯಾಂಕ್ ಯು ಥ್ಯಾಂಕ್ ಯು ನನ್ನ ಹೆಸರು ಪವನ್ ಕುಮಾರ್ ಅಂತ ಒಂದು ಪುಟಾಣಿ ಒಂದು ಪುಟಾಣಿ ಸಹಾಯ ನಾನು ಮಾಡ್ತೀನಿ ಇವತ್ತಿನ ದಿನಕ್ಕೆ ದಯವಿಟ್ಟು ಫೋನ್ಪೇ ಮಾಡ್ತೀನಿ ನಂಬರ್ ಇಲ್ಲಿ ನನ್ನ ಕೈಯಲ್ಲಿ ಅಯ್ಯಯ್ಯ ಇನ್ನೊಂದು ಒಂದು ರೂಪಾಯಿಯು ಕ್ಯಾಶ್ ತಗೊಳಲ್ಲ ಇಲ್ಲಿವರೆಗೂ ಎಷ್ಟೋ ಜನ ಬಂದಿದ್ದಾರೆ ಇಲ್ಲಿವರೆಗೂ ಒಂದ್ ರೂಪಾಯಿ ತಗೊಂಡಿಲ್ಲ ನಾನು ಸತ್ರೂ ತಗೊಳ್ಳೋದು ಇಲ್ಲ ಆಮೇಲೆ ಬಾಳೆಂಟ್ ತಂದುಕೊಟ್ರು ತಗೊಳಲ್ಲ ಅವ್ರು ಕೈಯಾರೆ ಕೊಡ್ಬೇಕು ನನಗೆ ಅವ್ರು ಏನಾದ್ರು ಬೇಸರ ಸಿಪ್ಪೆ ಕೊಡ್ಲಿ ತಗೊಂಡು ಗೋಶಾಲೆಗೆ ಹಾಕ್ತೀನಿ ಇದು ಅದ್ಭುತ ಸರ್ ಅಷ್ಟೇ ನನಗೇನು ಬೇಡ ಒಂದ್ ರೂಪಾಯಿ ಬೇಡ